ಹಾಯ್ ಹಲೋ ನಮಸ್ಕಾರ. ಇವತ್ತು ದಾವಣಗೆರೆ ಒಂದಷ್ಟು ಎಂ ಸಿ ಸಿ ಬಿ ಬ್ಲಾಕಲ್ಲಿ ವಿಶೇಷವಾಗಿ ಸಾಯಿ ಮಂದಿರದಲ್ಲಿ ವಿಶೇಷವಾದ ಗುರುಪೂರ್ಣಿಮೆ ಪ್ರಯುಕ್ತ ವಿಶೇಷವಾದ ಪೂಜೆ ನಡೀತಾ ಇದೆ. ಸಾಕಷ್ಟು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಪ್ರತಿನಿತ್ಯ ಗುರುವಾರ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಅದ್ರ ಜೊತೆಗೆ ಇವತ್ತು ಏನು ವಿಶೇಷವಾದ ಗುರುಪೂರ್ಣಿಮೆ ಅಂಗವಾಗಿ ಸಾಕಷ್ಟು ಭಕ್ತಾದಿಗಳು ಮೂಲೆ ಮೂಲೆಯಿಂದ ಹಳ್ಳಿಗಳಿಂದ ಕೂಡ ಭಕ್ತಾದಿಗಳು ಆಗಮಿಸಿದ್ದಾರೆ. ಅದರ ಜೊತೆಗೆ ಒಂದಷ್ಟು ವಿಶೇಷವಾದ ಪೂಜೆ ಮತ್ತು ವಿಶೇಷವಾದ ಹೂವಿನ ಅಲಂಕಾರದೊಂದಿಗೆ ಇವತ್ತು ಶ್ರೀ ಸಾಯಿ ಬಾಬನವನ್ನ ಪೂಜೆಯನ್ನು ಮಾಡಿದ್ದಾರೆ. ಸಾಕಷ್ಟು ಭಕ್ತಾದಿಗಳು ದರ್ಶನವನ್ನು ಪಡಿತಾ ಇದ್ದಾರೆ. ಅದರ ಜೊತೆಗೆ ಒಂದಷ್ಟು ಭಕ್ತಾದಿಗಳು ಅವರ ಕೈಯಿಂದನೇ ಸ್ವತಃ ಆ ಒಂದು ಮೂರ್ತಿಗೆ ಹಾಲನ್ನು ಎರಿತಾ ಇದ್ದಾರೆ, ಒಂದಷ್ಟು ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಆ ಒಂದು ದೃಶ್ಯಾವಳಿಗಳು ಹೇಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ.
ಇದು ಶಿರಡಿ ಸಾಯಿಬಾಬಾ ಅವ್ರ ಮಂದಿರ ದಾವಣಗೆರೆಯಲ್ಲಿ ಎಮ್ ಸಿ ಕಾಲೋನಿ ಎ ಬ್ಲಾಕಲ್ಲಿ ಈಗಾಗಲೇ ಇಪ್ಪತ್ತೈದು ವರ್ಷದಿಂದನೂ ಬಾಬಾರ್ದು ಸೇವೆ ಹಿಂಗೆ ನಡ್ಕೊಂಡು ಬರ್ತಾ ಇದೆ. ನಾವು ಸಣ್ಣವರಿದ್ದಾಗೆಲ್ಲ ಇಷ್ಟೊಂದು ಜನ ಬರ್ತಿರ್ಲಿಲ್ಲ. ಈಗ ಇಡೀ ದಾವಣಗೆರೆನೇ ಬಂದು ಹಾಲಿನ ಅಭಿಷೇಕ ಮಾಡಿ ಮತ್ತು ಪ್ರಸಾದ ಇರುತ್ತೆ, ಆ ಪ್ರಸಾದ ಸ್ವೀಕರಿಸಿ ಹೋಗ್ತಾರೆ. ಇಲ್ಲಿ ಬಂದು ಬೇಡ್ಕೊಂಡಾಗಲಿ ಅಥವಾ ಬಾಬಾನ ಕೇಳ್ಕೊಂಡಾಗಲಿ ಆದರೂ ಹೋದರೆ ಅದು ನೆರವೇರುತ್ತೆ ಅಂತ ಎಲ್ಲ ಭಕ್ತರಿಗೂ ನಂಬಿಕೆ ಬಂದ್ಬಿಟ್ಟಿದೆ. ಹಾಗಾಗಿ ಇದು ಎಮ್ ಸಿ ಕಾಲೋನಿ ಎ ಬ್ಲಾಕಲ್ಲಿರೋ ಬಾಬಾ ಮಂದಿರದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಆಗ್ತಾ ಇರೋದು ಬಾಬಾಂದು ಗುರುಪೂರ್ಣಿಮೆ ನಮಗೆಲ್ಲ ತುಂಬ ಸಂತೋಷ ತಂದಿದೆ. ಹಾಗಾಗಿ ಪ್ರತಿಯೊಬ್ಬರೂ ಈ ದರ್ಶನ ಪಡಿಬೇಕು, ಪ್ರಸಾದ ತಗೋಬೇಕು ಅಂತ ನನ್ನ ಎಲ್ ಎಲ್ಲರ ಪರವಾಗಿ ಒಬ್ ಹೇಳ್ಕೊತೀನಿ.
ಮೇಡಮ್, ಬೆಳಗಿಂದಲೇ ಏನೆಲ್ಲ ನಡೀತಾ ಇದೆ? ಎಷ್ಟು ಗಂಟೆಯಿಂದ ಪೂಜೆ ಆರಂಭ ಆಯ್ತು?
ಬೆಳಗ್ಗೆ ಐದೂವರೆಯಿಂದ ಕಾಕಡಾರತಿ ಸ್ಟಾರ್ಟ್ ಆಯಿತು. ಆ ಕಾಕಡಾರತಿ ಆದಮೇಲೆ ಬಾಬಂದು ಹಾಲು ಅಭಿಷೇಕ ಸ್ಟಾರ್ಟ್ ಆಯಿತು. ಆಮೇಲೆ ಈ ಕಡೆ ವಿ ಐ ಪಿ ರು ಇದು ಇದೆ ಲೈನು, ಇನ್ನೊಂದು ಧರ್ಮದರ್ಶನದ್ದು ಇದೆ. ಹಾಗಾಗ್ಬಿಟ್ಟು ಬಾಬಂದು ಆ ಏಳು ಗಂಟೆಯಿಂದ ಸ್ಟಾರ್ಟ್ ಆಗಿರೋದು ಈಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ. ಇನ್ನು ಇದು ಮೂರು ಗಂಟೆ ತನಕ ಹಾಲು ಅಭಿಷೇಕ ನಡೀತಾನೆ ಇರುತ್ತೆ. ಹಂಗಾಗಿ ಇದು ನಮಗೇನೋ ಒಂಥರ ಸಂತೋಷದ, ಇವತ್ತು ಬಾಬಾನ ಹಬ್ಬ ಇದ್ದಂಗಿದೆ ಇದು.
ಮೇಡಮ್, ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಭಕ್ತಿಗೆ ಒಂದು ಕ್ಷೇತ್ರ ತರ ಆಗ್ತಾ ಇದೆ ಇಲ್ಲಿ ಒಂದು ಎಂ ಸಿ ಸಿ ಬಿ block ಅನ್ನೋದು.
ಹಾಂ, ಅದು ಶಿರಡಿಯಲ್ಲಿ, ಶಿರಡಿ ಬಾಬಾ ಶಿರಡಿಯಲ್ಲಿ ಅಷ್ಟೇ ಇಲ್ಲ, ಇಲ್ಲಿ ದಾವಣಗೆರೆಯಲ್ಲೂ ಎಮ್ ಸಿ ಕಾಲೋನಿ ಎ ಬ್ಲಾಕಲ್ಲೂ ಬಾಬಾ ಬಂದು ಇದ್ದಾರೆ. ಹಂಗಾಗಿ ಯಾರು ಏನಾದರೂ ಅವರು ಅಂದ್ಕೊಂಡಿದ್ದಾಗಲಿ ಬಾಬಾನಲ್ಲಿ ಕೇಳಿಕೊಂಡ್ರೆ, ಆಮೇಲೆ ದುನಿ ಪೂಜೆ ಮಾಡಿಸೋದ್ರಲ್ಲೂ ಅಷ್ಟೇ, ದುನಿ ಪೂಜೆ ಮಾಡಿಸಿದ್ರೆ ಐದು ಐದು ವಾರಕ್ಕೆ ಬಾಬಾ ನೆರವೇರಿಸ್ತಾರೆ. ಎಲ್ಲರಿಗೂ ನಂಬಿಕೆ ಇದೆ ಇದು. ಹಾಗಾಗಿ ಇದು ಇದೇನೋ ಎರಡನೇ ಶಿರಡಿ ಆಗೋ ಸ್ಟೇಜಲ್ಲಿದೆ.
ಓಂ ಸಾಯಿರಾಮ್. ಈ ದಿನ ಗುರುಪೂರ್ಣಿಮೆ ಪ್ರಯುಕ್ತ ವಿಶೇಷ ಅಲಂಕಾರ ಮತ್ತು ಮ- ಅಭಿಷೇಕ ಇಟ್ಕೊಂಡಿವಿ ನಮ್ಮ ಸಾಯಿಬಾಬಾ ಮಂದಿರದಾಗೆ. ಹಾಗೆ ಭಕ್ತರಿಗೆಲ್ಲ ಒಳ್ಳೇದಾಗಲಿ ಅಂತ ಆ, ಬೂಂದಿ ಪ್ರಸಾದ ಮತ್ತು ದಾಸೋಹ ಪ್ರಸಾದನ ಇಟ್ಕೊಂಡಿವಿ. ಎಲ್ಲ ಭಕ್ತಾದಿಗಳು ನಿಧಾನವಾಗಿ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೀವಿ. ಎಲ್ಲ ಒಳ್ಳೇದಾಗಲಿ. ಗುರುಪೂರ್ಣಿಮೆ ಪ್ರಯುಕ್ತ ಬಾಬಾರ ಆಶೀರ್ವಾದ, ದತ್ತಾತ್ರೇಯ ಆಶೀರ್ವಾದ ಎಲ್ಲ ಇರಲಿ ಅಂತೇಳಿ ಎಲ್ಲ ಭಕ್ತರಿಗೂ ಕೇಳ್ತೇನೆ. ಸಾಯಿ.
ಮತ್ತೆ ಒಂದಷ್ಟು ಭಕ್ತಾದಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸಕ್ ಮುಂದಾಗ್ತೀನಿ. ಸೊ ಏನ್ ಹೇಳ್ತಾರೆ ಕೇಳೋಣ. ಮೇಡಮ್ ನಮಸ್ಕಾರ.
ನಮಸ್ತೆ. ನಾವು ಪ್ರತಿ ವರ್ಷ ಗುರುಪೂರ್ಣಿಮೆ ದಿನ ಸಾಯಿಬಾಬಾ ಅವ್ರ ದರ್ಶನಕ್ಕೆ ಬರ್ತೀವಿ. ಇಲ್ಲಿಗೆ ಬಂದು ನಡ್ಕೊಳ್ಳೋಕೆ ಶುರು ಮಾಡಿದಾಗಿಂದ ನಮಗೆಲ್ಲದು ತುಂಬಾ ಒಳ್ಳೆಯದಾಗಿದೆ. ಪ್ರತಿ ವರ್ಷ ನಾವು ನಮ್ಮ ಕುಟುಂಬ ಸಮೇತ ಬಂದು ಬಾಬಾ ಅವ್ರ ದರ್ಶನ ಮಾಡಿಕೊಂಡು ಅವ್ರ ಕೃಪೆಗೆ ಪಾತ್ರರಾಗ್ತೀವಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಸಾಯಿಬಾಬಾ ಇದ್ರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.
ಮೇಡಮ್, ಗುರುವಾರ ಪ್ರತಿ ಗುರುವಾರ ಒಂಥರ ಇಲ್ಲಿ ಒಂಥರ ಶಿರ್ಡಿ ತರನೇ ನಡೀತದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ನಾವು ಶಿರಡಿಗೆ ಎಷ್ಟೋ ಜನಕ್ಕೆ ಶಿರಡಿಗೆ ಹೋಗಿ ಬಾಬಾ ಅವ್ರನ್ನ ನೋಡಬೇಕು ಅನ್ನೋ ಆಸೆ ಎಷ್ಟೋ ಜನಕ್ಕಿರತ್ತೆ.
ಹ್ಮ್.
ಈಗ ಹೋಗೋ ಎಷ್ಟೋ ಜನಕ್ಕೆ ಹೋಗೋಕ್ಕಾಗಿರಲ್ಲ, ಅಂಥವ್ರು ಇಲ್ಲೇ ನೋಡ್ಬೋದು. ಶಿರಡಿಗಿಂತ ಏನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿರೋ.
ಟ್ರಸ್ಟ್ ವತಿಯಿಂದ ವಿಶೇಷವಾಗಿ ಅಲಂಕಾರವನ್ನು ಮಾಡಿಸಿದ್ದಾರೆ.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಆರಂಭವಾಯಿತು ಪೂಜೆ?
ಬೆಳ ಬೆಳಗ್ಗೆ ಆರು ಗಂಟೆಯಿಂದ ಪೂಜೆ ಆಗಿದೆ, ಏಳು ಗಂಟೆಯಿಂದ ಅಭಿಷೇಕ ಇದೆ. ಹನ್ನೊಂದು ಸಾಮೂಹಿಕವಾಗಿ ಎಲ್ಲರೂ ಅವರವರ ಭಕ್ತರ ಕೈಯ ಕೈಯಾರನೇ ಅಭಿಷೇಕ ಮಾಡ್ಬೋದು. ಅದಕ್ಕೆ ಅಭಿಷೇಕ ಆದ ನಂತರ ಹನ್ನೊಂದುವರೆ ಪ್ರಸಾದ ಚಾಲೂ ಮಾಡಿದ್ದೀವಿ. ಈಗ ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸ್ತಾರೆ. ಈ ದಿನ ವಿಶೇಷವಾಗಿ ಪ್ರತಿ ದ ಪ್ರತಿ ವಾರ ನಡೆಸೋ ರೀತಿ ಗೋಧಿ ಪಾಯಸ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಅದೇ ರೀತಿ ಈ ಸರಿ ಪಲಾವು, ಪಲ್ಯ, ಪಾಲಕ್ ರೈಸ್ ಮತ್ತು ವಿಶೇಷವಾಗಿ ಬಾದಾಮ್ ಪುರಿ ವಿಶೇಷವಾಗಿ ಮಾಡ್ತಾಯಿದ್ದೀವಿ. ಸಾಯಿರಾಮ್. ನನ್ನ ಹೆಸರು ಮಧುಸೂದನ್ ಅಂತ, ನಾನೊಬ್ಬ ಸಾಯಿ ಸೇವಕರ್ತ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಗುರು ಪೂರ್ಣಿಮೆಯ ವಿಶೇಷತೆ. ಸಾಕಷ್ಟು ಭಕ್ತಾದಿಗಳು ಪ್ರತಿ ಗುರುವಾರ ಬರ್ತಾರೆ. ಅದ್ರ ಜೊತೆಗೆ ಇವತ್ತು ವಿಶೇಷವಾಗಿ ಏನು ಗುರು ಪೂರ್ಣಿಮೆ ಆ ಒಂದು ಉತ್ಸವವನ್ನು ನಡೀತಾ ಇದೆ ಇಲ್ಲಿ ಎಂ ಸಿ ಸಿ ವಿಭಾಗದಲ್ಲಿ. ಸಾಕಷ್ಟು ಭಕ್ತಾದಿಗಳು ಬಂದು ಪ್ರಸಾದ, ಅದ್ರ ಜೊತೆಗೆ ದೇವರ ಭಕ್ತಿಯಿಂದ ಆ ಒಂದು ಹಾಲನ್ನ ಎರೆದು ಹೋಗಿದ್ದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ. ಇದು J K T V Kannada, ನಿಮ್ಮದೇ ವಾಹಿನಿ.